Hi, hello everyone, welcome back to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಂಜೆಗೆ ಟೀ ಮಾಡಿದ್ದೇನೆ. ಧೃತಿ ಬಂದ್ಲು. ಧೃತಿ ಬಂದ ಕೂಡಲೇ ಟೀ ಮಾಡಿದ್ದೆ ನೋಡಿ. ನಾಲ್ಕು ಜನಕ್ಕೆ ಟೀ ಆಗಿದೆ. ಅವರಿಬ್ಬರು ಮಲಗಿದ್ದಾರೆ. ಧೃತಿ ಅಲ್ಲ, ಶ್ರೀ ಮತ್ತೆ ಇವರು ಶ್ರೀ ಮತ್ತೆ ಮಗು ಮಲಗಿದ್ದಾರೆ. ಧೃತಿ ಮತ್ತೆ ನಾನೀಗ ಟೀ ಕುಡಿತೇನೆ, ಅವರು ಮತ್ತೆ ಎದ್ದು ಕುಡಿತಾರೆ. ಟೀ ರೆಡಿ ನೋಡಿ. <laughs> ಇದು ಕ್ಯೂಟ್ ಆಯ್ತಾ ಪಾಟೆ, ತುಂಬ ಚಿಕ್ಕದು. ಇದರಲ್ಲಿ ಕುಡಿಲಿಕ್ಕೆ ಎಷ್ಟು ಚೆನ್ನಾಗಿ ಆಗ್ತದೆ. ಮೂರು ಪಾಟೆ ತಗೊಂಡಿದ್ದೆ, ಇದು ಇನ್ನೊಂದು ಗ್ಲಾಸ್. No, no, no.
I I I I I I I I.
ಆಯ್ತಾಯ್ತು. Hi hi hi. ಬಿಸಿ ಬಿಸಿ, ಈಚೆ ಬಾ.
ಅಂಚು ಅಂಚು.
I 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 I.
Video ಕಟ್ಟಂಪು ಉಂಡು. ಅಬ್ಬಾ. ಚೊಕ್ಕನ.
C C C.
ಇದು ಪಲ್ಲನಿ.
ನನ್ನ ಪೊರ್ಲು ಹೊತ್ತು ಎಲ್ಲ ಎಲ್ಲ ಇತ್ತಲ್ಲ ತುಂಬ, ಮೊನ್ನೆ ಗುಡಿಸಿ ಹಾಕಿದ್ದು, ಅದೆಲ್ಲ ಹೊತ್ತುತ್ತಾ ಉಂಟು ನೋಡಿ. ಚೆನ್ನಾಗಿ ಹೊತ್ತಲಿ, ಎಲ್ಲ ಕಸ ಖಾಲಿ ಆಗಲಿ. ಸೂರ್ಯ ನೋಡಿ ಅಲ್ಲಿ, ಸಂಜೆಯ ಸೂರ್ಯ, ಸೂರ್ಯಾಸ್ತಮಾನ ಆಗ್ತಾ ಉಂಟು. ಗಂಟೆ 6 ಆಗ್ತಾ ಬಂತು.
I I I.
ಒಂದೇನ ಚಪ್ಪಲ್ ಸಿಕ್ಕಲ್ಲ. ಆ ಇನ್ನ ಚಪ್ಪಲ್ ಪಾಡೋಣ, ನಿನ್ನ ಚಪ್ಪಲ್ ಹಾಕೋ.
ಬಾ, ಹೋಗುವ. ನಾವೀಗ ಉಪ್ಪಿನಂಗಡಿಗೆ ಹೊರಟದ್ದು. ಒಮ್ಮೆ ಹೋಟ್ಲಿಗೆ ಹೋಗಿ ಹಾಗೇನೆ ಬಾಗಿಲು ತಗೊಂಡು ಬರ್ಲಿಕ್ಕೆ ಹೊರಟದ್ದು. ಮನೆಯಿಂದ ಬರುವಾಗ ಕಿವಿದ್ದು ಹಾಕ್ಲಿಕ್ಕೆ ಮರ್ತಿದ್ದೆ. ಹಾಗೆ ಇಲ್ಲಿ ಶಾರದಾ ಫ್ಯಾನ್ಸಿಯಲ್ಲಿ ತಗೊಂಡೆ. 40 ರೂಪಾಯಿ ನೋಡಿ, 40. ಚೆನ್ನಾಗಿದ್ಯಾ? ನೋಡಿ, ಕಿವಿದ್ದು ಚೆನ್ನಾಗಿ ಕಾಣ್ತದಲ್ಲ? ಬೆಂಡಿರ್ಲಿ ಅಂತ. ಇಯರಿಂಗ್ಸ್ ಅದು ಡೈಲಿ ಯೂಸಿಗೆ ಒಳ್ಳೇದಾಗೋದಿಲ್ಲ, ಹಾಗೆ ತಗೊಂಡು. ದಿಕ್ಕು ಅಶನ.
ಸೂಪು.
ಚಿಕ್ಕು ಮಿಲ್ಕ್ ಶೇಕ್.
ಅಕ್ಕ.
ಇಂದ ಕೃಷ್ಣ. ಅರೆ. ಎಷ್ಟು?
20.
ಹ್ಞೂ, ಇಂದಾ.
ಕ ಶಿರ ಶಿವ.
ಚಿಕ್ಕು ಐಸ್ ಕ್ರೀಮ್.
ಸ್ಕೂಟಿ ಹಿಡ್ಕೊಂಡು ಹೋಗಿ ಬರ್ತದೆ ಬರ್ತದೆ.
ಕೊಣೋಳಿಯಾ? ನಾವು ಉಪ್ಪಿನಂಗಡಿಗೆ ಹೋದದ್ದು ಅಂದರೆ ಬಾಗಿಲಾಗಬೇಕಿತ್ತು ಒಂದು ಬೆಡ್ರೂಮಿಗೆ, ಹಾಗೆ ಬಾಗಿಲು ತಗೊಳ್ಳುವಂತ ಹೋದದ್ದು. ಅಲ್ಲಿ ಸೆಲೆಕ್ಟ್ ಮಾಡಿ ಬಂದಿದ್ದೇವೆ. ಸಂಜೆ ಹೋಗಿ ತಗೊಂಡು ಬರಬೇಕು. ಕಾರಲ್ಲಿ ಆಗುದಿಲ್ಲ, ಹಾಗೆ ಸ್ಕೂಟಿಯಲ್ಲಿ ತರಬೇಕು ಅಂತ ಇದ್ದೇವೆ. ಅಮೌಂಟ್ ಎಷ್ಟಾಯಿತು ಮತ್ತೆ ಹಾಕುದೆಲ್ಲ ನಾಳೆ ತೋರಿಸ್ತೇನೆ. 1000 ಚಿಲ್ಲರೆ ಏನೋ ಹೇಳಿದ್ರು. ಹಾಗೆ ಇಲ್ಲಿ ನೆಲ್ಯಾಡಿಯಲ್ಲಿ ಚಾಯ್ಸ್ ಇರಲಿಲ್ಲ, ಹಾಗೆ ಅಲ್ಲಿ ಉಪ್ಪಿನಂಗಡಿಗೆ ಹೋಗಿ ಚಾಯ್ಸ್ ಮಾಡಿ ತಂದದ್ದು. ನನಗೆ ದೀಪ ಬೇಕು ಅಂತ ಅನಿಸಿತು, ಹಾಗೆ ಬರುವಾಗ ನೆಲ್ಯಾಡಿಯಿಂದ ದೀಪ ತಗೊಂಡೆ, ಲಕ್ಷ್ಮೀ ದೀಪ.
ನೋಡಿ, ಇದರಲ್ಲಿ ಒಂದು ಮೂರ್ನಾಲ್ಕು ವೆರೈಟಿ ಇತ್ತು. 160ರದ್ದು, 195ರದ್ದು, ಮತ್ತು 285 ಇದು, ಮತ್ತು 400 ಚಿಲ್ಲರೆದು. ಅದು ಸ್ವಲ್ಪ ದೊಡ್ಡದಿತ್ತು. ಮತ್ತು 160ರದ್ದೆಲ್ಲ ಸ್ವಲ್ಪ ತುಂಬ ಚಿಕ್ಕದಿತ್ತು. ಇದು ಮೀಡಿಯಮ್ ಸೈಜ್, ಅದಕ್ಕೆ ಇದನ್ನು ತಗೊಂಡೆ. ನೋಡಿ, ತೋರಿಸ್ತೇನೆ. ಚೆನ್ನಾಗಿದೆ ಅಲ್ಲ? ದೇವರಿಗೆ ದೀಪ ಇಡಲಿಕ್ಕೆ. ಅದು ಮುಂಚಿನದ್ದು ನಾನಂದರೆ ಕಸ ಹೊತ್ತಿಸ್ಲಿಕ್ಕೆ ಯೂಸ್ ಮಾಡ್ತೇನೆ, ಅದಕ್ಕೆ ಇದು ಇರಲಿ ಅಂತ ತಗೊಳೋದು ಲಕ್ಷ್ಮೀ ದೀಪ. ಮತ್ತೆ ಒಂದು ಸ್ಟಿಕ್ಕರ್ ತಗೊಂಡೆ ಡೈಲಿ ಯೂಸ್ಗೆ. ಇದಕ್ಕೆ 30 ರೂಪಾಯಿ. ಒಟ್ಟಿಗೆ 315 ಆಯಿತು. ಅವರು ಖಾಲಿ 300 ರೂಪಾಯಿ ತಗೊಂಡ್ರು.